ಎಲ್ರಿಗೂ ನಮಸ್ಕಾರ. Welcome back to my channel Megha vlogs Kannada. ನಾನು megha. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ನಾವು ಕೊರಗಜ್ಜ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಅಂತ ಹೇಳಿ ನಿಯರ್ ಬೈ ಇದ್ದ ಹೋಟೆಲ್ ವೆಜಿನೇಷನ್ ಅನ್ನೋ ಪ್ಲೇಸ್ಗೆ ಬಂದಿದ್ವಿ. ಯಾರ್ಯಾರಿಗೆ ಏನೇನು ಬೇಕೋ ಆ ಬ್ರೇಕ್ಫಾಸ್ಟ್ನ ನಾವು ಆರ್ಡರ್ ಮಾಡ್ಕೊಂಡಿದ್ವಿ. ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಬಿಸಿ ಬಿಸಿ ಫಿಲ್ಟರ್ ಕಾಫಿನ ಆರ್ಡರ್ ಮಾಡಿದ್ವಿ. ಕಾಫಿ ಅಷ್ಟೇ ತುಂಬಾ ಚೆನ್ನಾಗಿತ್ತು, ಬ್ರೇಕ್ಫಾಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡಿ ಕಾಫಿ ಕುಡಿದು ಎಂಜಾಯ್ ಮಾಡಿದ್ವಿ. ಇದಾದ ನಂತರ ಇಲ್ಲಿಂದ ನಾವು ಹೊರಟಿದ್ದು ಶ್ರೀ ಕ್ಷೇತ್ರ dharmastala ಮಂಜುನಾಥನ ಸನ್ನಿಧಿಗೆ. dharmastala ದ ಮಂಜುನಾಥ ಎಂದರೆ ಯಾರಿಗೆ ತಾನೇ ಗೊತ್ತಿರಲ್ಲ. ಎಲ್ಲೆಲ್ಲೂ ನೋಡಿದ್ರು, ಎಲ್ಯಾರ ಬಾಯಿ ಕೇಳಿದ್ರು ಈ dharmastala ಮಂಜುನಾಥನ ಮಹಿಮೆ ಹೇಳೇ ಹೇಳ್ತಾರೆ ಅಲ್ವಾ. ನಾವು ಕೂಡ ಹೀಗೆ dharmastala ಮಂಜುನಾಥೇಶ್ವರನ ದರ್ಶನ ಪಡ್ಕೊಂಡ್ವಿ. ಜನ ಅಂತೂ ತುಂಬಾ ಕಡಿಮೆ ಇದ್ದರು. ತುಂಬಾ ಚೆನ್ನಾಗಿ ನಮಗೆ ಒಳ್ಳೆ ದರ್ಶನ ಆಯಿತು dharmastala ಮಂಜುನಾಥಂದು. ಹಾಗೆ ಇಲ್ಲಿ dharmastala ಮಂಜುನಾಥದಲ್ಲಿ ಇಷ್ಟು ಕಡಿಮೆ ಜನ ಇದೇ ಮೊದಲ ಬಾರಿಗೆ ನಾನು ನೋಡಿದ್ದು. ತುಂಬ ಸತಿ dharmastala ಮಂಜುನಾಥ ಕ್ಷೇತ್ರಕ್ಕೆ ನಾನು ಭೇಟಿ ನೀಡಿದ್ದೀನಿ, ಆದರೆ ಯಾವತ್ತೂ ಇಷ್ಟು ಕಡಿಮೆ ಜನ ಇದ್ದಿದ್ದು ನಾನು ನೋಡಲೇ ಇಲ್ಲ. ಒಂದು 10 ನಿಮಿಷಕ್ಕೆ ದರ್ಶನ ಕೂಡ ಮುಗೀತು. ಇದಾದಮೇಲೆ ಇಲ್ಲೇ dharmastala ಕ್ಷೇತ್ರದಲ್ಲೇ ದೇವರ ಪ್ರಸಾದಕ್ಕೆ ಅಂತ ಹೇಳಿ ಇಲ್ಲೇ ಭೋಜನ ಶಾಲೆಗೆ ಬಂದಿದ್ವಿ. ಭೋಜನ ಶಾಲೆನಲ್ಲೂ ಕೂಡ ತುಂಬಾ ಕಡಿಮೆ ಜನ ಇದ್ದರು. ಸರಿ ಅಂತ ಹೇಳಿ ನಾವು ಕೂಡ ದೇವರ ಪ್ರಸಾದವನ್ನು ತಿನ್ಕೊಂಡು ಹೊರಟ್ವಿ. ದೇವರ ಪ್ರಸಾದ ತಿನ್ನೋ ಟೈಮಲ್ಲೂ ಕೂಡ ಎಷ್ಟು ಆಚೆಗಡೆ ಮಳೆ ಬರೋ ವಾತಾವರಣ ಇದ್ದರೂ ಕೂಡ ಹ್ಯುಮಿಡಿಟಿಗೆ ಬೆವರಂತೂ ತುಂಬಾ ಬರ್ತಿತ್ತು. ಸರಿ ಅಂತ ಹೇಳಿ ಹೊರಗಡೆ ಬಂದ್ವಿ. ಹೊರಗಡೆ ಬಂದು dharmastala ಮಂಜುನಾಥ ದರ್ಶನ ಪಡ್ಕೊಂಡು ಹೊರಗಡೆ ಬರ್ತಾನೆ ನಮಗೆ ಇಲ್ಲಿ ಒಂದು ಪಾರ್ಕ್ ಸಿಗುತ್ತೆ. ಈ ಪಾರ್ಕ್ ಅಂತೂ ತುಂಬಾ ಚೆನ್ನಾಗಿತ್ತು. ಗ್ರೀನರಿ ಅಲ್ವಾ, ಎಲ್ಲಿ ಹೋದರೂ ಗ್ರೀನರಿ ಅಟ್ರಾಕ್ಟ್ ಆಗೇ ಆಗುತ್ತೆ. ಈ ಪಾರ್ಕಿನ ಒಳಗಡೆ ಬಂದ್ವಿ. ಪಾರ್ಕ್ ಕೂಡ ತುಂಬಾ ಚೆನ್ನಾಗಿದೆ. ನಿಮಗೂ ಒಂದು ನೋಟನ್ನು ನೋಡಿಸ್ತೀನಿ, ಬನ್ನಿ ಹೋಗಿ ನೋಡ್ಕೊಂಡು ಬರೋಣ. ಮೊದಲನೇದಾಗಿ ಈ ಪಾರ್ಕಿನ ಹೆಸರು ಲಲಿತೋದ್ಯಾನ ಅಂತ ಹೇಳಿ. ಇದು ಬೆಳಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಓಪನ್ ಇರುತ್ತೆ. ಇಲ್ಲಿ ಹೊರಗಡೆನೆ ನೋಟಿಸ್ ಹಾಕಿದ್ದಾರೆ, ನೀವು ಹುಲ್ಲುಗಳ ಮೇಲೆ ಎಲ್ಲೂ ನಡೆಯಬೇಡಿ, ಹಾಗೆ ಇಲ್ಲಿರೋ ಗಿಡಗಳನ್ನು ಹಾಳು ಮಾಡಬೇಡಿ ಅಂತ ಹೇಳಿ ಒಂದಷ್ಟು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಹಾಗೆ ಕಸ ಕೂಡ ಅಲ್ಲಿ ಹಾಕಲಿಕ್ಕೆ ಡಸ್ಟ್ಬಿನ್ಸ್ ಕೂಡ ಅಲ್ಲಲ್ಲಿ ಇಟ್ಟಿದ್ದಾರೆ. ಕಸ ಏನಾದರೂ ಹಾಕಬೇಕಂದ್ರೆ ಆ ಡಸ್ಟ್ಬಿನ್ಸಲ್ಲೇ ಪರ್ಟಿಕ್ಯುಲರಾಗಿ ಹಾಕಿ, ನಿಮ್ಮ ಸ್ಥಳ ಇದು, ನಿಮ್ಮ ಸ್ವಚ್ಛತೆನ ನೀವೇ ಕಾಪಾಡ್ಕೋಬೇಕು ಅಂತ ಕೂಡ ಹಾಕಿದ್ದಾರೆ. ಹೌದಲ್ವಾ, ನಾವು ಎಲ್ಲೇ ಹೋಗಲಿ ಅದು ನಮ್ಮ ಮನೆ ಅಂತ ತಿಳ್ಕೊಂಡು ನಮ್ಮ ಮನೇನ ನಾವು ಎಷ್ಟು ಸ್ವಚ್ಛವಾಗಿ ಇಟ್ಕೋತೀವಿ, ಹಾಗೆ ನಾವು ಹೋಗೋ ಜಾಗ ಕೂಡ ಅಷ್ಟೇ ಸ್ವಚ್ಛವಾಗಿ ಇಟ್ಕೊಬೇಕಲ್ವ. ನೋಡಿ ಎಷ್ಟು ಚೆನ್ನಾಗಿದೆ ಈ ಪಾರ್ಕು. ಇಲ್ಲಿ ರಾಧಾಕೃಷ್ಣ ಕೂತ್ಕೊಂಡಿರೋ ಥರ ಒಂದು ಆರ್ಟ್ ಮಾಡಿದ್ದಾರೆ. ಹೀಗೆ ಮುಂದಕ್ಕೆ ಹೋಗ್ತಾ ಇದ್ದರೆ ಇಲ್ಲಿ ಎಷ್ಟು ಗ್ರೀನರಿ ಇದೆ, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ತುಂಬ ಜನ ವರ್ಕರ್ಸ್ ಕೂಡ ಇದ್ದರು. ವರ್ಕರ್ಸ್ ಕೂಡ ಅವ್ರ ಪಾಡಿಗೆ ಅವ್ರ ಕೆಲಸ ಅವ್ರು ಮಾಡ್ತಾಯಿದ್ರು. ಅವರು ಕ್ಲೀನ್ ಮಾಡೋದು ಅವ್ರ ಡ್ಯೂಟಿ ಅವ್ರು ಮಾಡ್ಕೋತಾ ಇದ್ರು. ಎಷ್ಟು ಕ್ಲೀನಾಗಿ ಎಷ್ಟು ವೆಲ್ ಮೇಂಟೈನ್ ಮಾಡಿದಾರಲ್ವ. ಹಾಗೆ ಒಂದು ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಒಂದು ಕೊಳ ಇತ್ತು. ಕೊಳದಲ್ಲಿ ಎಲ್ಲ ತುಂಬ ಮೀನುಗಳನ್ನ ಬಿಟ್ಟಿದ್ರು. ಎಷ್ಟು ಚೆನ್ನಾಗಿದೆ ಅಲ್ಲ ಈ ಮೀನು. ಕೊಯ್ ಫಿಶಸ್ ಅಂತ ಹೇಳ್ತಾರಲ್ವ, ಈ ಕೊಯ್ ಫಿಶಸ್ನ ಇಲ್ಲಿ ಬಿಟ್ಟಿದ್ರು. ನೀವು ಎಷ್ಟೋ ರೆಸ್ಟೋರೆಂಟ್ಸ್ಗೆ ಅಥವಾ ದೊಡ್ಡ ದೊಡ್ಡ ಹೋಟೆಲ್ಸ್ಗೆಲ್ಲ ಹೋದರೆ ಅಲ್ಲಿ ಕೂಡ ನೀರಿನಲ್ಲಿ ಈ ರೀತಿ ಕೊಯ್ ಫಿಶಸ್ ಬಿಟ್ಟಿರ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಈ ಕೊಯ್ ಫಿಶಸ್. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಮನ್ಸಿಗೆ ನೆಮ್ಮದಿ ಕೊಡುತ್ತೆ ಅಂದರೆ, ಅದು ಹೋಗ್ತಾ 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 ಅದು ಎಲ್ಲೆಲ್ಲಿ ಓಡಾಡ್ತಿದೆ ಅಂತ ನೋಡ್ಕೊಂಡು ನಾವು ಒಂದು 5 ನಿಮಿಷ ನಿಂತರೆ ಸಾಕು, ನಮ್ಮ ಮೈಂಡ್ ಎಷ್ಟು ರಿಫ್ರೆಶ್ ಆಗುತ್ತೆ ಅಲ್ವಾ. ಹಾಗೆ ಇಲ್ಲಿ ಕಾಯ್ ಫಿಶಸ್ ಪಾಂಡ್ ಏನಿದೆ, ಈ ಪಾಂಡಿನ ಮೇಲೇ ಹಾಗೆ ಈಶ್ವರನ ಒಂದು ಆರ್ಟ್ನ ಮಾಡಿ ಇಟ್ಟಿದ್ದಾರೆ. ಅದು ಕೂಡ ತುಂಬಾ ಚೆನ್ನಾಗಿದೆ. ತುಂಬಾ ಇಷ್ಟ ಆಯಿತು ಈ ಪ್ಲೇಸ್. ನನ್ನ ಮಗಳಿಗಂತೂ ಎಷ್ಟು ಖುಷಿಯಾಗಿತ್ತು ನೋಡಿ ಅವಳ ಕಾನ್ವರ್ಸೇಷನ್ ಹೇಗಿದೆ ಅಂತ.
ಜಾಸ್ತಿ ದೊಡ್ಡದು.
ಅಲ್ಲಿದೆ ನೋಡಿ, ಎಷ್ಟು ದೊಡ್ಡದಿದೆ.
ನನ್ಗಿಂತ ದೊಡ್ಡದು.
ಅದ್ರ ಮೇಲೆ ಕುತ್ಕೊಂಡು ಹೋಗು, ಸ್ವಿಮ್ ಮಾಡು.
ಚೆನ್ನಾಗಿದೆಯಾ ಈಶಾ ಫಿಶ್?
ಸೂಪರ್ ಆಗಿದೆ.
ಈಶಾ ಚೋಟ ಫಿಶ್ ಚೆನ್ನಾಗಿದ್ಯಾ? ಹಾ, ಎಷ್ಟು ಚೆನ್ನಾಗಿದೆಯಲ್ಲ ಅವಳ ಕಾನ್ವರ್ಸೇಷನ್. ಅವಳಿಗೂ ಅವ್ರ ಅತ್ತೆಯವ್ರಿಗೂ ತುಂಬಾ ಒಳ್ಳೆ ಬಾಂಡಿಂಗ್ ಇದೆ. ಅವಳು ಅವ್ರ ಅತ್ತೆಯವ್ರ ಜೊತೆ ಎಲ್ಲ ಖುಷಿ ಖುಷಿಯಾಗಿರ್ತಾಳೆ. ಇವರೇ ಅವರೇ ಅಂತ ಏನಿಲ್ಲ, ಎಲ್ಲರ ಜೊತೆನೂ ಖುಷಿಯಾಗಿರ್ತಾಳೆ. ಹೊಸಬ್ರಾಗಲಿ ಹಳೇಬ್ರಾಗಲಿ ಯಾರ ಜೊತೆ ಆಗಲಿ ಒಂದು ಸ್ವಲ್ಪ ಪರಿಚಯ ಆದರೆ ಸಾಕು, ಒಂಥರ ಬಾಂಡಿಂಗ್ ಅವಳು ಬೆಳೆಸ್ಕೊಂಡು ಬಿಡ್ತಾಳೆ. ತುಂಬಾ ಖುಷಿಯಾಗುತ್ತೆ. ಇದಾದಮೇಲೆ ಒಂದು ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಮಂಜೂಷಾ ಮ್ಯೂಸಿಯಂ ಅಂತ ಇದೆ. ಈ ಮಂಜೂಷಾ ಮ್ಯೂಸಿಯಂ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ, ಈ ವಿಗ್ರಹಗಳ ಕೆತ್ತನೆ ಮಾಡಿರ್ತಾರಲ್ಲ, ಅದೊಂಚೂರು ಏನಾದರೂ ಭಿನ್ನ ಆಗಿದ್ರೆ ಅದನ್ನು ತಂದು ಇಲ್ಲಿಟ್ಟಿರ್ತಾರೆ. ಇದನ್ನು ನೋಡ್ಕೊಂಡು ಸ್ವಲ್ಪ ಮುಂದೆ ಸಾಕ್ತಾನೆ ಇಲ್ಲೊಂದು ಬಾವಿ ಥರ ಕಾಣಿಸ್ತು. ಇದೇನಪ್ಪ ಶೋಗೇನಾದ್ರು ಇಟ್ಟಿದ್ದಾರಾ ಅಂತ ಹೋಗಿ ಹತ್ರ ಹೋಗಿ ನೋಡಿದ್ರೆ, ಇಲ್ಲ ಇಲ್ಲ, ಇದು ನಿಜವಾದ ಬಾವಿನೇ. ನೀರು ಕೂಡ ತುಂಬಾ ಇತ್ತು. ಇದಕ್ಕೆ ಬೋರ್ವೆಲ್ ಕನೆಕ್ಷನ್ ಕೂಡ ಕೊಟ್ಟಿದ್ದಾರಂತೆ. ಹಾಗೆ ಇದಕ್ಕೆ ಮೋಟ್ರ್ ಕೂಡ ಫಿಕ್ಸ್ ಮಾಡಿದ್ದಾರೆ. ಹಾಗೆ ಅದ್ರ ಆಪೋಸಿಟೇ ಕೂಡ ನಾಗರಕಟ್ಟೆ ಥರ ಈ ರೀತಿ ಒಂದು ಕಾಂಪೌಂಡ್ ಹಾಕಿ ಇಟ್ಟಿದ್ದಾರೆ. ಆದರೆ ಒಳಗೆ ಮಾತ್ರ ಪ್ರವೇಶ ಇರಲಿಲ್ಲ, ಹೊರಗಿಂದನೇ ನೋಡ್ಬೋದಾಗಿತ್ತು. ಅಲ್ಲಿ ಕಾಣಿಸ್ತಿಲ್ಲ ಪೀಠ ಥರ, ಅದರಲ್ಲಿ ನಾಗರಕಟ್ಟೆ ಅಂತ ಇಟ್ಟಿದ್ದಾರೆ. ಮೇ ಬಿ ಅದು ಹಬ್ಬಗಳ ಟೈಮಲ್ಲಿ ಏನಾದರೂ ಓಪನ್ ಮಾಡ್ಬೋದೋ ಏನೋ ಗೊತ್ತಿಲ್ಲ. ಇದಾದಮೇಲೆ ಒಂದು ಸ್ವಲ್ಪ ಮುಂದೆ ಬಂದ್ವಿ. ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ನಮಗೆ ದಾಹ ಆದರೆ ಇಲ್ಲಿ ಹೋರಾಡುವಾಗ ನಮಗೆ ನೀರು ಬೇಕು ಅಂದರೆ ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಇದೆ. ಹಾಗೆ ಒಂಚೂರು ಮುಂದೆ ಬಂದರೆ ಇಲ್ಲಿ ಇನ್ನೊಂದು ಆರ್ಟ್ ಮಾಡಿ ಇಟ್ಟಿದ್ದಾರೆ. ಮಕ್ಕಳು ಓದೋ ರೀತಿ, ಅಂದರೆ ವಿದ್ಯಾಭ್ಯಾಸಕ್ಕೆ ಪ್ರಾಮುಖ್ಯತೆ ಕೊಡಬೇಕು ಅನ್ನೋದನ್ನು ಇದು ಹೇಳುತ್ತೆ. ಇಲ್ಲಿ ದೇವಿ ಸರಸ್ವತಿಯ ವಿಗ್ರಹ ಕೂಡ ಇಟ್ಟಿದ್ದಾರೆ. ಅಂದರೆ ಒಂದು ಐಡಲ್ ಥರ ಮಾಡಿ ದೇವಿ ಸರಸ್ವತಿಯನ್ನು ಕೂಡ ಇಲ್ಲಿ ಸ್ಥಾಪಿಸಿದ್ದಾರೆ. ತುಂಬಾ ಚೆನ್ನಾಗಿದೆ. ದೇವಿ ಸರಸ್ವತಿಯ ಬಳಿ ಇಬ್ಬರು ಮಕ್ಕಳು ಕೂತ್ಕೊಂಡು ಓದ್ತಾ ಬರಿತಾ ಮಾಡ್ತಾ ಇರೋದನ್ನ ನಾವು ನೋಡ್ಬೋದು. ಇದಾದಮೇಲೆ ಒಂದು ಸ್ವಲ್ಪ ಒಳಗಡೆ ಹೋದ್ವಿ. ಇಲ್ಲಿ ಒಳಗಡೆ ಬಂತು ಅಂದರೆ ಇಲ್ಲಿ ಫಿಶಸ್ನ ಇಟ್ಟಿದ್ದಾರೆ. ಅಂದರೆ ಅಕ್ವೇರಿಯಂ ಥರ ಮಾಡಿ ಒಂದೊಂದು ಜಾತಿ ಮೀನುಗಳನ್ನು ಕೂಡ ಒಂದೊಂದು ಅಕ್ವೇರಿಯಂ ಒಂದೊಂದು ಟ್ಯಾಂಕಲ್ಲಿ ಇಟ್ಟು ಡಿಸ್ಪ್ಲೇಗೆ ಇಟ್ಟಿದ್ದಾರೆ. ಹಾಗೆ ಅದು ಯಾವ ಫಿಶ್ಶು, ಅದು ಏನು ಊಟ ಮಾಡುತ್ತೆ, ಅದ್ರ ಕ್ಯಾರೆಕ್ಟರಿಸ್ಟಿಕ್ಸ್ ಏನು ಅನ್ನೋದನ್ನು ಕೂಡ ಇದರಲ್ಲಿ ಬರೆದಿಟ್ಟಿದ್ರು. ನಾವು ಇದನ್ನು ಕೂಡ ನೋಡಿದ್ವಿ. ತುಂಬಾ ಚೆನ್ನಾಗಿತ್ತು, ತುಂಬಾ ಮೆಸ್ಮರೈಸಿಂಗ್ ಆಗಿತ್ತು. ನೀವು ಕೂಡ ಒಮ್ಮೆ ನೋಡ್ಕೊಂಡು ಬನ್ನಿ. ಇದನ್ನು ನೋಡಿದಾದಮೇಲೆ ಇಲ್ಲಿರೋ ಸಿಬ್ಬಂದಿ ಜೊತೆ ಕೂಡ ನಾವು ಮಾತಾಡಿದ್ವಿ. ಅಂದರೆ ಅವರು ಯಾವ ರೀತಿ ಊಟ ಕೊಡ್ತಾರೆ, ಯಾವ ರೀತಿ ಈ ಮೀನುಗಳನ್ನ ಆರೈಕೆ ಮಾಡ್ತಾರೆ ಅನ್ನೋದನ್ನು ಕೂಡ ನಾನು ಅವ್ರ ಬಳಿ ಕೇಳಿಕೊಂಡೆ. ಅದನ್ನು ನೀವು ಕೂಡ ತಿಳ್ಕೊಳ್ಳಿ, ನೋಡ್ಕೊಂಡು ಬನ್ನಿ ಎಷ್ಟು ಚೆನ್ನಾಗಿದೆ ಈ ಮೀನುಗಳು ಅಂತ.
ಎಷ್ಟು ಚೆಂದ ಇದೆಯಲ್ಲ ಈ ಮೀನುಗಳು, ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ, ಅಷ್ಟು ಬ್ಯೂಟಿಫುಲ್ ಆಗಿದೆ. ನಿಮಗೂ ಕೂಡ ಇದೆಲ್ಲ ಇಷ್ಟ ಆಗಿದ್ರೆ ನೀವು ಕೂಡ ಇಲ್ಲಿ ಒಂದ್ಸತಿ ವಿಸಿಟ್ ಮಾಡಿ. ಈಗ ಇಲ್ಲಿರೋ ಸಿಬ್ಬಂದಿಯ ಬಳಿ ಒಂದು ಮಾತನ್ನ ಆಡೋಣ, ಅವ್ರು ಇಲ್ಲಿ ಹೇಗೆ ಮೇಂಟೈನ್ ಮಾಡ್ತಾರೆ ಅನ್ನೋದನ್ನ ನಾವು ಇವ್ರ ಬಳಿ ಮಾತಾಡಿ ಕೇಳ್ಕೊಳ್ಳೋಣ ಬನ್ನಿ.
ನಮಸ್ತೆ ಸರ್, ನಿಮ್ಮ ಹೆಸರು?
ಶೇಖರ ಅಂತ.
ಹೌದಾ, ನೀವಿಲ್ಲಿ ಏನು ವರ್ಕ್ ಮಾಡ್ತಿದ್ದೀರಾ?
ಇಲ್ಲಿ ಡ್ಯೂಟಿ ಮಾಡೋದು.
ಹಾ.
ಡ್ಯೂಟಿ ಮತ್ತು ಇಲ್ಲಿ ಸ್ವಲ್ಪ ಎಲ್ಲ ಕ್ಲೀನಿಂಗ್ ಸ್ವಲ್ಪ ಕ್ಲೀನ್ ಎಲ್ಲ ಕ್ಲೀನ್ ಮಾಡ್ತೀವಿ.
ಹಾ ಹಾ.
ಮತ್ತು ಅದಕ್ಕೆ ಗೊತ್ತಿರುವವರು ಬೇರೊಬ್ಬರು ಮೇಂಟೈನ್ ಮಾಡುವವರು ಬೇರೊಬ್ಬರು ಇದ್ದಾರೆ.
ಹಾ.
ಕ್ಲೀನ್ ಎಲ್ಲ ನಾವೆಲ್ಲ ಸ್ವಲ್ಪ ಕ್ಲೀನ್ ಎಲ್ಲ ಅವರೊಟ್ಟಿಗೆ ಮಾಡ್ತೇವೆ. ಮತ್ತು ಇಲ್ಲಿ ಫುಡ್ ಎಲ್ಲ ಅವರೇ ಹಾಕ್ತಾರೆ.
ಹಾ.
ಸಂಜೆ ಎಲ್ಲ ಟೈಮ್ ಪ್ರಕಾರ ಫುಡ್ಡು ಮತ್ತು ಅದು ಯಾರು ಅದೆಲ್ಲ ಕರೆಕ್ಟ್ ಅದಕ್ಕೆ ಎಲ್ಲ ಅವರೇ ಮೇಂಟೈನ್ ಮಾಡ್ತಾರೆ. ಮತ್ತು ಫುಡ್ಡೆಲ್ಲ ಇಲ್ಲಿ ಬರ್ತದೆ, ತುಂಬ ಫುಡ್ಡೆಲ್ಲ ತುಂಬ ಬೇಕು, ತುಂಬ ಫುಡ್ ಬೇರೆ ಬೇರೆ ಫುಡ್ಡೆಲ್ಲ ಇದೆ. ಮತ್ತು ಕೆಲವುದಕ್ಕೆ ತರಕಾರಿ ಎಲ್ಲ ಹಾಕ್ತಾರೆ. ಎಲ್ಲ ಕ್ಲೀನ್ ಎಲ್ಲ ಮಾಡಿ ಮತ್ತು ಜನಗಳೆಲ್ಲ ಬರ್ತಾ ಇರ್ತಾರೆ, ಇಲ್ಲಿ ಫುಲ್ಲು ನೋಡ್ಕೊಂಡೆಲ್ಲ ಹೋಗ್ತಾರೆ. ಬೆಳಿಗ್ಗೆಯಿಂದ ಸಂಜೆವರೆಗೆ ಇದೆ. ಮತ್ತು ದನಿಗಳು ಪೂಜಾ ಅವರು ಕೂಡ ಬಂದು ಎಲ್ಲ ನೋಡಿಕೊಂಡು ಇಲ್ಲಿ ಹೇಗಿದೆ ಎಲ್ಲ ಕೇಳ್ಕೊಂಡೆಲ್ಲ ಹೋಗ್ತಾರೆ. ಮತ್ತು ನೀರೆಲ್ಲ ಬಾವಿ ನೀರು ಮತ್ತು ನದಿ ನೀರು ಎಲ್ಲ ಇದೆ. ಇದಕ್ಕೆಲ್ಲ ಬಾವಿಯ ನೀರೇ ಹಾಕೋದು, ಬ್ಲೀಚಿಂಗ್ ಎಲ್ಲ ಹಾಕೋದಿಲ್ಲ. ಮತ್ತು ಅದಕ್ಕೆ ಮೆಡಿಸಿನ್ ಎಲ್ಲ ಅವರೇ ಗೊತ್ತಿರುವವರು ಅವರೇ ಇದ್ದಾರೆ, ಮೆಡಿಸಿನ್ ಎಲ್ಲ ಹಾಕ್ತಾರೆ.
ಸೊ ಇದು ಎಷ್ಟು ದಿನಕ್ಕೊಮ್ಮೆ ಕ್ಲೀನ್ ಮಾಡ್ತೀರಾ, ಹೇಗೆ?
ಇದು ಡೈಲಿ ಕ್ಲೀನ್, ಹೆಚ್ಚಿಗೆ ಡೈಲಿ ಕ್ಲೀನ್ ಮಾಡ್ತಾರೆ.
ವಾಟರ್ ಫಿಲ್ಟರ್ ಏನಾದ್ರು ಯೂಸ್ ಮಾಡಿ ಕ್ಲೀನ್ ಮಾಡೋದಾ?
ಫಿಲ್ಟರ್ ಇದೆ, ಫಿಲ್ಟರ್ ಸಹ ಇದೆ, ಫಿಲ್ಟರ್ ಎಲ್ಲ ಇದೆ. ಮತ್ತು ಡೈಲಿ ಕ್ಲೀನ್ ಮಾಡ್ತಾರೆ. ಮತ್ತು ಸ್ವಲ್ಪ ಸ್ವಲ್ಪ ಫಿಲ್ಟ್ರಲ್ಲಿ ಜಾಸ್ತಿ ಆಗದ್ರೆ ಹೀಗೆ ಕ್ಲೀನ್ ಮಾಡ್ತಾರೆ, ಅದಕ್ಕೆ ಪ್ರೆಸ್ಸಲ್ಲೆಲ್ಲ ಕ್ಲೀನ್ ಮಾಡ್ತಾರೆ.
ಮತ್ತೆ ಫುಡ್ ಯಾವ ರೀತಿ ಪ್ಯಾಕೆಟ್ ಫುಡ್ ಬರುತ್ತಾ ಅಥವಾ?
ಪ್ಯಾಕೆಟ್ ಫುಡ್ ಇದೆ, ಮತ್ತು ಅದು ಟಿನ್ ಬರ್ತದೆ. ಅದು ತುಂಬ ಕೆಜಿ ಗಟ್ಟಲೆ ಎಲ್ಲ, ತುಂಬ ಕ್ವಿಂಟಲ್ ಗಟ್ಟಲೆ ಎಲ್ಲ ಬರ್ತದೆ.
ಹ್ಮ್ ಹ್ಮ್
ತುಂಬ ಮೀನು ಇದೆ, ಬೇರೆ ಬೇರೆ ತುಂಬ ಥರದ ಮೀನು ಇದೆ, ಬೇರೆ ಬೇರೆ ಸಿಗ್ತದೆ.
ಎಲ್ಲ ಒಂದೊಂದು ಮೀನಿಗೂ ಬೇರೆ ಬೇರೆ ತರ ಊಟ ಹಾಕಿಯೋದು?
ಹೌದು, ಬೇರೆ ಬೇರೆ ಫುಡ್ ಇದೆ, ಬೇರೆ ಬೇರೆ ಫುಡ್ ಹಾಕ್ತಾರೆ ಅವರು ಬಂದು.
ಹಾ,
ಮತ್ತೆ ಸಂಜೆ ಬಂದು ಒಂದು 5:30 ಮೇಲೆ ಫುಡ್ ಹಾಕ್ತಾರೆ, ಬೇರೆ ಬೇರೆ ತುಂಬ ಥರದ.
ದಿನಕ್ಕೆ ಒಂದು ಬಾರಿ ಹಾಕುವುದಾ?
ಹೌದು,
ಹಾ.
ದಿವಸಕ್ಕೆ ಒಂದೇ ಬಾರಿ ಹಾಕುದು ಹೆಚ್ಚಿಗೆ.
ಸೊ ಫ್ರೆಶ್ ವೆಜಿಟೇಬಲ್ಸ್ ಆ ಥರ ಏನಾದರೂ ಹಾಕ್ತೀರಾ?
ವೆಜಿಟೇಬಲು ತರಕಾರಿ ಎಲ್ಲ ಹಾಕ್ತಾರೆ, ತರಕಾರಿ ಎಲ್ಲ ಟೊಮೆಟೊ ಮತ್ತು ಆ್ಯಪ್ಲು ಮತ್ತು ಬೀನ್ಸ್, ಕ್ಯಾರೆಟ್ ಇದೆಲ್ಲ ಕೆಲವು ಹೆಗ್ಡೆ ಸಂಸ್ಥೆಯಿಂದ ಹೆಗ್ಡೆ ಅವರು, ದೇವಸ್ಥಾನದ ಹೆಗ್ಡೆ ಅವರೇ ಅವರೇ ಲೆಕ್ಕದಲ್ಲಿ ಎಲ್ಲ ಫುಡ್ ಎಲ್ಲ ತರ್ತಾರೆ.
ತರಕಾರಿ? ಹಾಂ, ಇಂದಾನೇ ನಡೆಸ್ತಾ ಇರೋದಾ ಹೇಗೆ? ಪ್ರೈವೇಟ್ ಏನಾದ್ರೂ? ಹಾಂ.
ಮತ್ತು ಅವರೇ ಅದರದ್ದೆಲ್ಲ ಅವರೇ ಎಲ್ಲ ಅವರೇ ನೋಡಿಕೊಂಡು ಅವರೇ ಕೇಳಿಕೊಂಡು ಅವ್ರ ಹತ್ರ ಎಲ್ಲ ಹೇಳಿ ಎಲ್ಲ ಮೀನು ಫಿಶ್ ಮತ್ತು ಫುಡ್ಡು ಎಲ್ಲ ಅವ್ರ ಹತ್ರನೇ ಕೇಳಿ ಎಲ್ಲ ಬರ್ತದೆ ಇಲ್ಲಿ.
ಟೈಮಿಂಗ್ಸ್ ಏನು ಸರ್?
ಟೈಮ್ಸ್ ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆ.
6 ಗಂಟೆ ಮೇಲೆ ಪ್ರವೇಶ ಇರೋದಿಲ್ವಾ?
6 ಗಂಟೆ ಇಲ್ಲ, 6 ಗಂಟೆ ಮೇಲೆ. ಮತ್ತೆ ಇಲ್ಲಿ ಬೀಗೆಲ್ಲ ಹಾಕೊಂಡು ಹೋಗ್ತಾರೆ.
ಹಾಂ ಹಾಂ, thank you sir, ಇಷ್ಟು ಮಾಹಿತಿ ತಿಳಿಸ್ಕೊಟ್ಟಿದ್ದೀರಾ, ತುಂಬ ಉಪಯೋಗ ಆಯಿತು.
ಹಾಂ, ನಮಸ್ತೆ.
ನಮಸ್ತೆ.
ನೋಡಿದ್ರಲ್ಲ ಎಷ್ಟು ಒಳ್ಳೆ ಮಾಹಿತಿ ಕೊಟ್ಟರು ಅಂತ. ಇಲ್ಲಿ ಹೊರಗಡೆ ಬರ್ತಿದ್ದ ಹಾಗೇನೆ ಇವರೆಲ್ಲರೂ ಕೂತ್ಕೊಂಡು ಚಿಟ್ಚಾಟ್ ಮಾಡ್ತಿದ್ರು. ನನ್ನ ಮಗಳು ತರಲೆ ನೋಡಿ ನೀವು
ಏನ್ ಬೇಡ?
ನೋಡು ಫ್ರೆಂಡ್ಸ್ ವೇರಂದೆ.
ನೋಡಿ ಫ್ರೆಂಡ್ಸ್, ಮಳೆ ಬರ್ತಾ ಇದೆ.
ನೋಡಿದ್ರ, ನನ್ನನ್ನು ಇಮಿಟೇಟ್ ಮಾಡ್ತಾಳಂತೆ ನೋಡಿ ಫ್ರೆಂಡ್ಸ್ ಅಂತ ಹೇಳಿ. ಈ ಮಕ್ಕಳು ಇಷ್ಟೇ ಅಲ್ವಾ, ಎಷ್ಟು ಸ್ಲೈಟ್ ಮೈನ್ಯೂಟ್ ಥಿಂಗ್ಸ್ ಕೂಡ ತುಂಬಾ ಬೇಗ ಕ್ಯಾಚ್ ಮಾಡ್ತಾರೆ. ನಿಮಗೆ ಈ dharmastala ದ ವ್ಲಾಗ್ ಇಷ್ಟ ಆಗಿದೆಯಾ? ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದರೆ ವಿಡಿಯೋನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತೋದ್ರಿಂದ ನನ್ನ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಸಿಗುತ್ತೆ. ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟಿನ ಮೂಲಕ ನಾನು ಮತ್ತಷ್ಟು ವಿಡಿಯೋ ಮಾಡೋದಕ್ಕೆ ನನಗೆ ಕೂಡ ಉತ್ಸಾಹ ಬರುತ್ತೆ. ಈ ಪಾರ್ಕಿನೆಲ್ಲ ನೋಡಿಕೊಂಡು ಮತ್ತೆ ಹೊರಗಡೆ ಬಂದು dharmastala ಕ್ಷೇತ್ರದ ದೇವಸ್ಥಾನದ ಕಡೆಗೆ ತಿರುಗಿ ಒಂದು ನಮಸ್ಕಾರ ಹಾಕಿ ಆ ಮಂಜುನಾಥ ಸ್ವಾಮಿಗೆ ನಾವು ಹೊರಟ್ವಿ. ಹೊರಡುವಾಗ ಕಾಫಿ, ಐಸ್ ಕ್ರೀಮ್ ಏನು ಬೇಕೋ ಅದು ತಗೊಂಡು ನಾವು ಹೊರಟ್ವಿ. ಇದಿಷ್ಟಾಗಿತ್ತು ಇವತ್ತಿನ vlog. Thank you for watching.